ಹಾಡಿ ವರ್ಣಿಸಬೇಕೆನ್ನುತ್ತಿದೆ ನನ್ನ ಮನ ಹಸಿರು ಸೀರೆಯನ್ನುಟ್ಟ ಈ ಸುಂದರ ನಾರಿಯನ್ನ. ಹಾಡಿ ವರ್ಣಿಸಬೇಕೆನ್ನುತ್ತಿದೆ ನನ್ನ ಮನ ಹಸಿರು ಸೀರೆಯನ್ನುಟ್ಟ ಈ ಸುಂದರ ನಾರಿಯನ್ನ. ಅರಳು ಹುರಿದಂತೆ ಮಾತನಾಡುವಳು, ಮಾತಲ್ಲೇ ಎಲ್ಲರ ಮನ ಗೆದ್ದಿಹಳು. ಅರಳು ಹುರಿದಂತೆ ಮಾತನಾಡುವಳು, ಮಾತಲ್ಲೇ ಎಲ್ಲರ ಮನ ಗೆದ್ದಿಹಳು. ಸದಾ ಲವಲವಿಕೆಯಿಂದಿರುವ ನಗೆಮೊಗದ ಚಲುವೆ ಇವಳು, ಸುಸ್ತು ಆಯಾಸಗಳನ್ನೆಲ್ಲ ಮರೆತು ಬದುಕುತಿಹಳು. ಸದಾ ಲವಲವಿಕೆಯಿಂದಿರುವ ನಗೆಮೊಗದ ಚಲುವೆ ಇವಳು, ಸುಸ್ತು ಆಯಾಸಗಳನ್ನೆಲ್ಲ ಮರೆತು ಬದುಕುತಿಹಳು. ಸುಸ್ತು ಆಯಾಸಗಳನ್ನೆಲ್ಲ ಮರೆತು ಬದುಕುತಿಹಳು. ಸ್ನೇಹ ಪ್ರೀತಿಯ ಆರಾಧಕಿ ಇವಳು, ಸ್ನೇಹಿತರೆಲ್ಲ ನನ್ನ ರಕ್ತ ಸಂಬಂಧಿಗಳೆನ್ನುವಳು. ಸ್ನೇಹ ಪ್ರೀತಿಯ ಆರಾಧಕಿ ಇವಳು, ಸ್ನೇಹಿತರೆಲ್ಲ ನನ್ನ ರಕ್ತ ಸಂಬಂಧಿಗಳೆನ್ನುವಳು. ಒಡ ಹುಟ್ಟಿದವರು ಸ್ನೇಹಿತರು ಒಂದೇ ಎನ್ನುವಳು, ಸ್ನೇಹವನ್ನ ಎದೆಗೂಡಲ್ಲಿಟ್ಟು ಕಾಪಾಡುತ್ತಿರುವಳು. ಒಡ ಹುಟ್ಟಿದವರು ಸ್ನೇಹಿತರು ಒಂದೇ ಎನ್ನುವಳು, ಸ್ನೇಹವನ್ನ ಎದೆಗೂಡಲ್ಲಿಟ್ಟು ಕಾಪಾಡುತ್ತಿರುವಳು. ಸ್ನೇಹವನ್ನ ಎದೆಗೂಡಲ್ಲಿಟ್ಟು ಕಾಪಾಡುತ್ತಿರುವಳು. ಅವರಿವರೆನ್ನುವ ಭೇದ ಭಾವ ಇವಳಿಗಿಲ್ಲ, ಎಲ್ಲರೂ ಒಂದೇ ಎಲ್ಲರೂ ನನ್ನವರೇ ಎನ್ನುವಳಲ್ಲ. ಅವರಿವರೆನ್ನುವ ಭೇದ ಭಾವ ಇವಳಿಗಿಲ್ಲ, ಎಲ್ಲರೂ ಒಂದೇ ಎಲ್ಲರೂ ನನ್ನವರೇ ಎನ್ನುವಳಲ್ಲ. ಹಿರಿಯರೊಂದಿಗೆ ಹಿರಿಯವಳಾಗಿರುವಳಲ್ಲ, ಮಕ್ಕಳೊಂದಿಗೆ ಮಗುವಾಗಿ ಆಡಿ ನಲಿಯುವಳಲ್ಲ. ಹಿರಿಯರೊಂದಿಗೆ ಹಿರಿಯವಳಾಗಿರುವಳಲ್ಲ, ಮಕ್ಕಳೊಂದಿಗೆ ಮಗುವಾಗಿ ಆಡಿ ನಲಿಯುವಳಲ್ಲ. ಮಕ್ಕಳೊಂದಿಗೆ ಮಗುವಾಗಿ ಆಡಿ ನಲಿಯುವಳಲ್ಲ. ಹಸನ್ಮುಖಿ ಇವಳು ಸದಾ ನಗುತ್ತಲಿರುವಳು, ಅದೆಂತಹ ನೋವಿದ್ದರೂ ಯಾರಿಗೂ ತೋರಳು. ಹಸನ್ಮುಖಿ ಇವಳು ಸದಾ ನಗುತ್ತಲಿರುವಳು, ಅದೆಂತಹ ನೋವಿದ್ದರೂ ಯಾರಿಗೂ ತೋರಳು. ಬಾಡದಿರಲಿ ಈ ಚೆಲುವೆಯ ಮೊಗದಲ್ಲಿ ನಗೆ, ದೇವರ ಆಶೀರ್ವಾದ ಇರಲಿ ಸದಾ ಇವಳ ಜೊತೆಗೆ. ಬಾಡದಿರಲಿ ಈ ಚೆಲುವೆಯ ಮೊಗದಲ್ಲಿ ನಗೆ, ಆ ದೇವರ ಆಶೀರ್ವಾದವಿರಲಿ ಸದಾ ಇವಳ ಜೊತೆಗೆ. ಆ ದೇವರ ಆಶೀರ್ವಾದವಿರಲಿ ಸದಾ ಇವಳ ಜೊತೆಗೆ. ಹಾಡಿ ವರ್ಣಿಸಬೇಕೆನ್ನುತ್ತಿದೆ ನನ್ನ ಮನ ಹಸಿರು ಸೀರೆಯನ್ನುಟ್ಟ ಈ ಸುಂದರ ನಾರಿಯನ್ನ. ಸ್ನೇಹಿತರೆ, ನನ್ನ ಕವನ ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಆನ್ ಮಾಡಿಕೊಳ್ಳಿ. ಹಾಗೂ ಸಾಹಿತ್ಯ ಪ್ರಿಯರಿಗೆ ಈ ವಿಡಿಯೋ ಶೇರ್ ಮಾಡಿ ಸ್ನೇಹಿತರೆ. ಒಂದೇ ಒಂದು ಲೈಕ್ ಕೊಟ್ಟು ನನ್ನನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.